ಹೊಸ ವರ್ಷದ ಆರಂಭದಲ್ಲಿ ವಿರಾಟ್ ಕಿವೀಸ್ ವಿರುದ್ಧ ರೌದ್ರಾವತಾರ. ವಿರಾಟ್ ಬ್ರೇಕ್ ಮಾಡಿರುವಂತಹ ರೆಕಾರ್ಡ್ಗಳು. ಸಚಿನ್ ಅವರ ದಾಖಲೆಯನ್ನು ಸರಿಗಟ್ಟಿದ ಕಿಂಗ್ ಕೊಹ್ಲಿ. ನಮಸ್ಕಾರ ಸ್ನೇಹಿತರೆ, ಭಾರತ ತಂಡ ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲೇ Newzland ವಿರುದ್ಧದ ಏಕದಿನ ಸರಣಿಯನ್ನ ಸೋತಿರಬಹುದು. ಆದರೆ ಕಿಂಗ್ ಕೊಹ್ಲಿ ಮಾತ್ರ ತಮ್ಮ ರನ್ ಬೇಟೆಯನ್ನು ನಿಲ್ಲಿಸಿಲ್ಲ. ಮೂವತ್ತೇಳರ ಹರೆಯದಲ್ಲೂ ಮೈದಾನದಲ್ಲಿ ವಿರಾಟ್ ಕೊಹ್ಲಿ ಅಬ್ಬರಿಸಿದ ರೀತಿ ನಿಜಕ್ಕೂ ಅದ್ಭುತ. ವಿರಾಟ್ ಕೊಹ್ಲಿ ಮಾಡಿರುವಂಥ Newzland ವಿರುದ್ಧದ ಐದು ಪ್ರಮುಖ ಐತಿಹಾಸಿಕ ದಾಖಲೆಗಳ ಬಗ್ಗೆ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ಸರಣಿ ಆರಂಭವಾಗಿದ್ದು ವಡೋದರದಲ್ಲಿ. ಮೊದಲ ಪಂದ್ಯದಲ್ಲೇ ಕೊಹ್ಲಿ ತೊಂಬತ್ಮೂರು ರನ್ ಬಾರಿಸಿ ಭಾರತಕ್ಕೆ ಗೆಲುವು ತಂದುಕೊಟ್ಟರು. ಆದರೆ ಎಲ್ಲರ ಕಣ್ಣು ಇದ್ದಿದ್ದು ಜನವರಿ ಹದಿನೆಂಟು, ಇಂದೋರ್ನಲ್ಲಿ ನಡೆದ ಮೂರನೇ ಏಕದಿನ ಪಂದ್ಯದ ಮೇಲೆ. ಅಲ್ಲಿ ಕೊಹ್ಲಿ ನೂರ ಇಪ್ಪತ್ನಾಲ್ಕು ರನ್ ಬಾರಿಸುವ ಮೂಲಕ ದಾಖಲೆಗಳ ಸುರಿಮಳೆಯನ್ನೇ ಗೈದರು. ಆ ದಾಖಲೆಗಳು ಇಲ್ಲಿದೆ ನೋಡಿ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್. ಹೌದು, Newzland ವಿರುದ್ಧ ಮೊದಲ ಏಕದಿನ ಪಂದ್ಯದಲ್ಲಿ ತೊಂಬತ್ಮೂರು ರನ್ ಬಾರಿಸುವ ಮೂಲಕ ವಿರಾಟ್ ಕೊಹ್ಲಿ ಶ್ರೀಲಂಕಾ ದಿಗ್ಗಜ ಕುಮಾರ್ ಸಂಗಕ್ಕರ ಇಪ್ಪತ್ತೆಂಟು ಸಾವಿರದ ಹದಿನಾರು ರನ್ ಅವರನ್ನು ಹಿಂದಿಕ್ಕಿ ಈಗ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಪಟ್ಟಿಯಲ್ಲಿ ಸಚಿನ್ ತೆಂಡುಲ್ಕರ್ ನಂತರ ವಿರಾಟ್ ಕೊಹ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಇದೊಂದು ಐತಿಹಾಸಿಕ ಸಾಧನೆ. ಶತಕಗಳ ಮೇಲೆ ಶತಕ. ಇಂದೋರ್ನಲ್ಲಿ ನಡೆದ ಅಂತಿಮ ಪಂದ್ಯದಲ್ಲಿ ಕೊಹ್ಲಿ ಸಿಡಿಸಿದ್ದು ತಮ್ಮ ವೃತ್ತಿ ಜೀವನದ ಐವತ್ನಾಲ್ಕನೇ ಏಕದಿನ ಶತಕ. ಇದರೊಂದಿಗೆ ಅವರ ಒಟ್ಟು ಅಂತಾರಾಷ್ಟ್ರೀಯ ಶತಕಗಳ ಸಂಖ್ಯೆ ಎಂಬತ್ತೈದಕ್ಕೆ ಏರಿಕೆಯಾಗಿದೆ. ಇಷ್ಟೇ ಅಲ್ಲದೆ Newzland ವಿರುದ್ಧ ಏಕದಿನದಲ್ಲಿ ಅತಿ ಹೆಚ್ಚು ಶತಕ ಬಾರಿಸಿದ ಆಟಗಾರ ಎಂಬ ಹೆಗ್ಗಳಿಕೆಗೂ ಕೊಹ್ಲಿ ಪಾತ್ರರಾಗಿದ್ದಾರೆ. ಈ ಮೂಲಕ ಅವರು ವೀರೇಂದ್ರ ಸೆಹ್ವಾಗ್ ಮತ್ತು ರಿಕಿ ಪಾಂಟಿಂಗ್ ಅವರ ತಲಾ ಆರು ಶತಕ ಅವರ ದಾಖಲೆಯನ್ನ ಮುರಿದಿದ್ದಾರೆ. ಇಷ್ಟೆಲ್ಲ ದಾಖಲೆ ಮಾಡಿದರೂ ಕೊನೆಯ ಪಂದ್ಯದಲ್ಲಿ ಭಾರತ ನಲವತ್ತೊಂದು ರನ್ನುಗಳಿಂದ ಸೋತು ಸರಣಿಯನ್ನ ಒಂದು ಎರಡು ಅಂತರದಲ್ಲಿ ಕಳೆದುಕೊಂಡಿತು. ಕೊಹ್ಲಿ ಒಬ್ಬಂಟಿ ಹೋರಾಟ ಅಲೋನ್ ವಾರಿಯರ್ ನಡೆಸಿದ್ರೂ ಕೂಡ ತಂಡವನ್ನು ಗೆಲ್ಲಿಸಲು ಸಾಧ್ಯವಾಗಲಿಲ್ಲ ಅನ್ನೋದೇ ಬೇಸರದ ಸಂಗತಿ.